So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಇವತ್ತಿನ ಒಂದು ವಿಡಿಯೋದ ಉದ್ದೇಶ ನಿಮಗೆಲ್ಲ ಗೊತ್ತಿರೋ ಹಂಗೆ ತಮ್ನೇಲ್ನ್ಯಾಗ ಎಲ್ಲ ಹೇಳಿಬಿಟ್ಟಿದ್ನಿ. ಏನಪ್ಪ ಅಂತೇಳಿ ಇನ್ನೊಂದ್ಸಲ ಹೇಳ್ತಾನೆ ಕೇಳ್ರಿ. ಇವತ್ತಿನ ಒಂದು ವಿಡಿಯೋದಾಗ ಬಂದುಬಿಟ್ಟು ಒಂದು best website ಬಗ್ಗೆ ನಿಮ್ಗೆ ತಿಳಿಸ್ಕೊಡತನು, ಮಾಹಿತಿ ಕೊಡತನು. ಸೊ ಫ್ರೆಂಡ್ಸ್, ಈ ಒಂದು ಮಾಹಿತಿ ಬಂದುಬಿಟ್ಟು ಯಾರೆಲ್ಲ ಫೋನ್ ಯೂಸ್ ಮಾಡ್ತೀರಿ ಸ್ಮಾರ್ಟ್ಫೋನ, ಅವ್ರಿಗಂತೂ ಈ ಒಂದು ವಿಡಿಯೋ ಕಟ್ಟಿಟ್ಟು ಬುತ್ತಿ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ನೋಡಬೇಕು. ಯಾಕಪ್ಪ ಹೇಳಾಕತ್ನ, ಯಾಕೆ ಒತ್ತಾಯ ಮಾಡಿ ಹೇಳಾತನಪ್ಪ ಅಂದ್ರೆ, ವಿಡಿಯೋದಾಗ ಭಾಳಷ್ಟು ಯೂಸ್ಫುಲ್ ಆಗುವಂಥ ಕಂಟೆಂಟ್ ಐತಿ. ಮತ್ತು ನಾನು ಒಂದು ವೆಬ್ಸೈಟ್ ಬಗ್ಗೆ ತಿಳಿಸ್ಕೊಡತ್ನ. ಈ ಒಂದು ವೆಬ್ಸೈಟ್ ಬಂದುಬಿಟ್ಟು ಅಕಸ್ಮಾತ್ ನಿಮ್ಮ ಒಂದು ಫೋನ್ ಏನಾರ ಕಳ್ದಿತ್ತಪ್ಪ ಅಂದ್ರೆ ಅಂದ್ರೆ ಕಳ್ದಿ ಅಕಸ್ಮಾತ್ ಮುಂದೆ ಕಳಿಬೋದು, ಕಳ್ದಿತ್ತಪ್ಪ ಅನ್ನಕರೇನ, ಅಥವಾ ನಿಮ್ಮ ಒಂದು ಸಿಮ್ ಕಾರ್ಡ್ಲಿ ಎಷ್ಟು ನಂಬರ್ ರಿಜಿಸ್ಟರ್ ಆಗ್ಯಾವು, ಅಥವಾ ನೀವು ಯಾವ್ಯಾವಾದರೂ ಸ್ಪ್ಯಾಮ್ ಮೆಸೇಜ್ ಮಾಡತ್ತಿದ್ರಪ್ಪ ಅಂದ್ರೆ ನಿಮಗೆ ಪ್ರತಿಯೊಂದಕ್ಕೂ ಈ ಒಂದು ವೆಬ್ಸೈಟ್ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಕೈತಿ. ಅದಕ್ಕಾಗಿ ಹೇಳಕತ್ತನು, ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಈ ಒಂದು ವೆಬ್ಸೈಟ್ನಾಗ ನೀವು ಕಂಡ್ಕೋಬೋದು. ಇದು Government through website ಆಗೈತಿ, ಯಾವುದೇ ಥರ ಥರ್ಡ್ ಪಾರ್ಟಿ ಮತ್ತು ಗ್ಯಾಂಬ್ಲಿಂಗ್ ಅಪ್ಲಿಕೇಶನ್ ಅಲ್ಲ, ವೆಬ್ಸೈಟ್ ಅಲ್ಲ. ಮತ್ತು ಇದನ್ನು ನೀವು ಅಪ್ಲಿಕೇಶನ್ ಥರನೂ ವರ್ಕ್ ಮಾಡ್ಬೋದು, ಅದು ಕೂಡ ಸ ಅದು ಕೂಡ ವರ್ಕ್ ಆಕೈತಿ. ಏನಿಲ್ಲ, ಇದು ಒಂದು ಅಪ್ಲಿಕೇಶನ್ ಬಂದುಬಿಟ್ಟು ಪ್ಲೇಸ್ಟೋರ್ದಾಗ ವರ್ಕ್ ಆಕೈತಿ. ನೀವು ಇದನ್ನು ಡೈರೆಕ್ಟಾಗಿ ವೆಬ್ಸೈಟ್ನಾಗ ನೀವು ಯೂಸ್ ಮಾಡ್ಬೋದು. ಇದನ್ನು ಎರಡೂ ಥರನೂ ಈ ಒಂದು ವೆಬ್ಸೈಟ ಯೂಸ್ಫುಲ್ ಐತಿ. ಸೊ ಫ್ರೆಂಡ್ಸ್, ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರೋನು ಬರ್ರಿ. ಮತ್ತು ಯಾವ ಒಂದು ವೆಬ್ಸೈಟ ಯಾವ ಥರ ಎಲ್ಲ ಯೂಸ್ಫುಲ್ ಆಗತ್ತೆ ಅಂತ ಹೇಳಿದ್ನಿ ಈಗ. ಮತ್ತು ವೆಬ್ಸೈಟ್ನಾಗ ವೆಬ್ಸೈಟ್ನ ನೀವು ಬೇಕಾದ್ರೆ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಐತೆ. ಆ ಒಂದು ವೆಬ್ಸೈಟ್ ಹೆಸರು ಬಂದುಬಿಟ್ಟು ಸಂಚಾರಿ ಸಾಥಿ ಅಂತೇಳಿ. ಅದನ್ನು ನಾನು ಇಲ್ಲೇ ನಿಮ್ಗೆ ತೋರಿಸಿ ನೋಡ್ಬೋದು, ಸಂಚಾರಿ ಸಾಥಿ ಅಂತೇಳಿ. ಇಲ್ಲ ನಾನು ಕರೆಕ್ಟಾಗಿ ಅದನ್ನು ಟೈಪ್ ಮಾಡೀನಿ, ಇಲ್ಲಿ ತೋರಿಸ್ತೆ. ಮೊದಲನೇ ಒಂದು ವೆಬ್ಸೈಟ ಸಂಚಾರ ಸಾಥಿ ಅಂತೇಳಿ. ನಾನು ಇದನ್ನು ಲಿಂಕ್ ಕೊಟ್ಟಿರ್ತೀನಿ, ನೀವು ಇಲ್ಲಿ ಗೂಗಲ್ದಾಗ ಬಂದು ಸರ್ಚ್ ಮಾಡಿ ಹೊಡಿಯೋದು ಏನು ಬೇಕೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ಡೈರೆಕ್ಟಾಗಿ ಓಪನ್ ಆಕೈತಿ. ಇದಕ್ಕೆ ನೀವು ಅಕೌಂಟ್ನ ಲಾಗಿನ್ ಮಾಡಿಸ್ಬೋದು ಅಥವಾ ಬಿಡ್ಬೋದು, ಏನು ಅಭ್ಯಂತರ ಇಲ್ಲ. ನೀವು ಇದ್ರೊಳಗೆ ಹಲವಾರು ಥರ ಸರ್ವಿಸ್ ಕೀ ಪಡಿಬೋದು. ಯಾವ್ಯಾವ ಥರ ಸರ್ವಿಸ್ ಕೀಪ ಅಂದ್ರೆ, ಅಕಸ್ಮಾತ್ ನಿಮ್ಮ ಒಂದು ಮೊಬೈಲ್ ಅಂದ್ರೆ ಈಗ ರಿಪೋರ್ಟ್ ಮಾಡೋದು ಬೇಕಾಗಿರ್ತದಪ್ಪ ಯಾರಿಗಾದ್ರೂ ನೀವು, ಅಂದ್ರೆ ಫ್ರಾಡ್ ಮಾಡ್ತಿರ್ತಾರೆ ಯಾವುದಾದ್ರೂ ನಿಮಗೆ, ಅಂದ್ರೆ ಪ್ರ್ಯಾಂಕ್ ಮಾಡೋದು ಅಥವಾ ನೀವು ಸ್ಪ್ಯಾಮ್ ಮೆಸೇಜ್ ಕಳಿಸೋದು ಮಾಡ್ತಿರ್ತಾರಲ್ಲ, ಅವ್ರಿಗೆ ನೀವು ಇಲ್ಲಿ ಮೆಸೇಜ್ ಕಂಪ್ಲೇಂಟ್ನ ಮಾಡ್ಬೋದು. ಆ ಒಂದಿಷ್ಟು ನಂಬರ್ಗಳನ್ನ ಇಲ್ಲಿ ಚೂಸ್ ಮಾಡ್ಕೊಂಬಂದು ಇಲ್ಲಿ ನೀವು ಅವ್ರಿಗೆ ಕಂಪ್ಲೇಂಟ್ ಮಾಡ್ಬೋದು. ಇದಕ್ಕೆ ನೀವು ಸೈಬರ್ ಕ್ರೈಮ್ ಅಂತ ಕರೀತಾರೆ. ಅಂದ್ರೆ ಸೈಬರ್ ಅಂದ್ರೆ ಆನ್ಲೈನ್ ಮುಖಾಂತರ ನಿಮ್ಮನ್ನ ಇವರು ಪ್ರ್ಯಾಂಕ್ ಮಾಡ್ತಿರ್ತಾರೆ. ಇದು ಒಂದು ಆಪ್ ಇದು ಒಂದು ಆಪ್ಷನ್ ಇದೊಂದು ಆಪ್ಷನ್ ಐತ್ಲೆ, ಹೊಸಾದು ಬಂದೈತೆ. ಈ ಒಂದು ಅಪ್ಡೇಟ್ ಮೊದಲು ಇದ್ದಿದ್ದಿಲ್ಲ, ಈಗ ಒಂದು ಹೊಸಾದು ಬಂದೈತಿ ಈ ಒಂದು ಆಪ್ಷನ್ನ. ಇನ್ನು ಎರಡನೇದು, ನಿಮ್ಮ ಒಂದು ಫೋನ್ ಏನಾರು ಕಳ್ದಿತ್ತಪ್ಪ ಅಂದ್ರೆ ಅದನ್ನು ಕೂಡ ನೀವು ಇಲ್ಲಿ ಕಂಪ್ಲೇಂಟ್ ಅನ್ನೋದು ಕೊಡ್ಬೋದು ಈ ಒಂದು ವೆಬ್ಸೈಟ್ನಾಗ ಬಂದು. ಇದನ್ನು ಕೂಡ ಅವರು ರಿಸೀವ್ ಮಾಡ್ಕೋತಾರೆ, ಯಾವುದೇ ಥರ ಅಭ್ಯಂತರ ಇಲ್ಲ, ಏನೂ ಕೇಳಂಗಿಲ್ಲ. ಬರೀ ನೀವು ಒಂದು I M E I number ಕೇಳ್ತಾರೆ, ನೀವು ಫೋನಿಂದ ಎಲ್ಲ ಡೀಟೇಲ್ಸ್ ಕೇಳ್ತಾರೆ, ರಿಸಿಪ್ಟ್ ಪೇಪರ್ ಕೇಳ್ತಾರೆ, ನಿಮ್ಮ ಒಂದು ಫೋನ್ ನಂಬರ, ನಿಮ್ಮ ಒಂದು ಮತ್ತೇನಿಲ್ಲ ಆಧಾರ್ ಕಾರ್ಡ್ ನಂಬರ್ ಕೇಳ್ಬೋದು, ಬಿಡ್ಬೋದು.
ಮತ್ತು ಮೊಬೈಲ್ ಸಂಪರ್ಕವನ್ನು ತಿಳಿಸಿರಿ ಅಂತಾರೆ. ಅಂದ್ರೆ ನಿಮ್ಮ ಒಂದು ಮೊಬೈಲ್ ಯಾರ್ಯಾರ ಜೊತೆ ಮಾತಾಡ್ತಿರ್ತೀರಿ, ಯಾರ್ಯಾರ ಜೊತೆ ಮಾತಾಡೋಂಗಿಲ್ಲ, ಪ್ರತಿಯೊಂದು ಡೀಟೇಲ್ಸ್ನು ತೆಗಿಬೋದು. ಇದು ಕೂಡ ಸೈಬರ್ ಕ್ರೈಮ್ಗೆ ಸಂಬಂಧಪಡ್ತೈತೆ. ಆದ್ರೆ ಎಲ್ಲನೂ ಇದು ಕೋರ್ಟ್ನ್ಯಾಗ ಒಂದು ಪೊಲೀಸ್ ಸ್ಟೇಷನ್ದಾಗ ಇವೆಲ್ಲನೂ ಕೂಡ ಎಫ್ ಐ ಆರ್ ಆಗಿರ್ಬೇಕು. ಇನ್ನು ಮೂರನೇದು I M E I ನಂಬರ್ನ ನಾವು ಪರಿಶೀಲಿಸೋದು. ಅಂದ್ರೆ I M E I number ಯಾರ್ದು, ಯಾರ ಹೆಸರಲ್ಲಿ ಐತಿ, ಪ್ರತಿಯೊಂದು ನಾವು ಇಲ್ಲಿ ತಿಳ್ಕೊಬೋದು. ಎಲ್ಲ ಥರ ಒಟ್ಟು ಮೊಬೈಲ್ ಒಳಗೆ ಬಂದು ನೀವು ಸರ್ವಿಸ್ ಸ್ಕೀಮ್ ಮಾತ್ರ ಇದು ಕೊಡ್ತೈತಿ. ಇದು Government through website. So friends, ಇನ್ನೊಂದು ಹೇಳ್ಬೇಕು ನಾನು ನಿಮ್ಗೆ, ಇವು Government through ವೆಬ್ಸೈಟ್ಗಳು ಏನಿರ್ತಾವಲ್ಲ ಇವ ಇವೆಲ್ಲನೂ ಕೂಡ ಲೀಗಲ್ ಆಗಿರ್ತಾವೆ ಮತ್ತು ನಾವು ನಂಬುವಂಥ ವೆಬ್ಸೈಟ್ ಇರ್ತಾವೆ. ಅದಕ್ಕಾಗಿ ಇವನ್ನ ನಾವು ಯೂಸ್ ಮಾಡ್ಬೋದು. ಇನ್ನು ನಾವು ನೋಡ್ಬೋದು, ನಮ್ಮ ಸಂಖ್ಯೆಯನ್ನು ಒಳಗೊಂಡಿರುವ ಭಾರತೀಯ ಕರೆಗಳು, ಅಂತಾರಾಷ್ಟ್ರೀಯ ಕರೆಗಳು. ಅಂದ್ರೆ ಎಲ್ಲ ಹೊರದೇಶದಿಂದ ಎಷ್ಟು ಕಾಲ್ ಬರ್ತಾವೆ, ನಮ್ಮ ದೇಶದಿಂದ ಎಷ್ಟು ಕಾಲ್ ಬರ್ತಾವೆ, ಪ್ರತಿಯೊಂದು ಡೀಟೇಲ್ಸ್ನ ತಿಳ್ಕೊಬೋದು ನಾವು ಇಲ್ಲಿ. ಮತ್ತು ವೈರ್ಲೈನ್ ಇಂಟರ್ನೆಟ್ ಸೇವಾ ಪೂರೈಕೆ ಅಂತೇಳಿ ಎಲ್ಲ ಬರ್ತೈತಿ. ವೈಫೈ ಸೇವೆ ಏನಾರು ಬೇಕಾದ್ರೆ ಕೇಳಿರಿ, ಅದನ್ನು ಕೂಡ ನಾವು ಇಲ್ಲಿ ಪಡ್ಕೊಬೋದು. ಸೊ ಫ್ರೆಂಡ್ಸ, ಈ ಒಂದು ವೆಬ್ಸೈಟ್ ಬಗ್ಗೆ ನಿಮ್ಗೆ ಹೆಂಗೆ ಅನಿಸ್ತಿ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಇಂಥದ್ದು Government through website ಏನಾರು ಬಂದಪ್ಪ ಅಂದ್ರೆ, ಏನಾರು ಸಿಕ್ಕಪ್ಪ ಅಂದ್ರೆ ಅದ್ರ ಬಗ್ಗೆ ವೀಡಿಯೋನ ಮುಂದಿನ ಒಂದು ಟಾಪಿಕ್ನಾಗ ತೊಗೊಂಬರ್ತಾನೆ. ಸೊ ಫ್ರೆಂಡ್ಸ, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ನೀವು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೀವಿ. ಅಲ್ಲಿವರೆಗೂ ಟಾಟಾ.